ಅಕ್ಕ ಅಕ್ಕ ಇನ್ನೊಂದ್ಸಲ ಕಾಲ್ ಮಾಡಕ್ಕ.
ಯಾಕೆ ಇವಾಗ ಕಟ್ ಮಾಡಿದ್?
ಅಕ್ಕ, ನಂಗೊಂದು ಪ್ಲಾನ್ ಹೊಳೀತು.
ಏನ್ ಪ್ಲಾನ್ ಅಪ್ಪ?
ಅಕ್ಕ, ಪಾರ್ಟಿಗೆ ಹೋಗುವ.
ಯಪ್ಪ, ಪಾರ್ಟಿನಾ?
ಹ್ಞೂ, ಪಾರ್ಟಿ. ಅದಕ್ಕೆ ಯಾಕೆ ಪಾರ್ಟಿನಾ ಅಂತ ಹೇಳ್ತಿದ್ಯಾ?
ಮತ್ತೆ ಈ ಹೋದಲ್ಲಿ ಪಾರ್ಟಿಗೆ ಹೋದ್ರೆ ಅಪ್ಪ ಬೈಬೋದು.
ಅಯ್ಯೋ, ಡ್ಯಾಡಿ ಬೈಯಲ್ಲ ಬಿಡು.
ಹೌದು ಹೌದು, ಬೈಯಲ್ಲ, ಗೊತ್ತಾಗುತ್ತೆ ಆಮೇಲೆ.
ಬೇಕಾದ್ರೆ ನೀನು ಸಚಿನ ಕರ್ಕೊಂಬ.
ಆಹಾ, ಬಂಪರ್. ಏನ್ ಮಾಡ್ಲಿ? ಇವನ್ ಬೀಜ ಬೇಯಿಸ್ಲಿಕ್ಕೆ ನನ್ ಜೊತೆ ಚಂದ ಆಟ ಆಡಿಸ್ತಿದ್ದಾನೆ ಮಂಗ.
ಏನಕ್ಕ, ಏನಾದ್ರು ಹೇಳು.
ತಡಿ, ಯೋಚನೆ ಮಾಡ್ತಾ ಇದ್ದೇನೆ.
ಏನ್ ಯೋಚನೆ? ಕಾಲ್ ಮಾಡೋಳಿಗೆ.
ಇಲ್ಲ ಮಾರ್ರೆ, ಅರ್ಜೆಂಟ್ ಮಾಡಬೇಡ.
ಹಾ ಸರಿ, ಬೇಗ.
ಅಮ್ಮ!
ಯಾಕಕ್ಕ, ಅಮ್ಮನ ಯಾಕೆ ಕರಿತಿದ್ಯ?
ಅಮ್ಮನಿಗೆ ಒಂದು ಮಾತು ಹೇಳ್ಬೇಕಲ್ಲ.
ಯಪ್ಪ, ಅಮ್ಮನಿಗೆ ಹೇಳಿದ್ರೆ ಈಗ ಬಿಡ್ತಾರಾ?
ಹಾಗಲ್ಲ ಕಣೋ, ಅಮ್ಮನಿಗೆ ಹೇಳ್ತೇನೆ PG ಹೋಗಿ ಬರ್ತೇವೆ ಅಂತ.
ಓ ಹಾಗಾ, ಸರಿ ಸರಿ.
ಮತ್ತಿನ್ನೇನು ಅನ್ಕೊಂಡೆ.
ಏನಿಲ್ಲ ಬಿಡು.
ಸರಿ ಸರಿ.
ಮಮ್ಮಿ!
ಲೋ, ಮೆಲ್ಲ ಕಣೋ.
ನೀನ್ ಕಿರ್ಸ್ಲಿಲ್ಲ.
ಸರಿ ಸರಿ, ಎಷ್ಟೇ ಆದ್ರೂ ಮಮ್ಮಿ ನೀನ್ ಕರೆದ್ರೆ ಮಾತ್ರ ಅಲ್ಲ ಬರೋದು.
ಓಹೋ, ಹಾಗೇನಿಲ್ಲಪ್ಪ.
ಗೊತ್ತು ಗೊತ್ತು.
ಏನು ಇಬ್ರು ಕರಿತಿದ್ದೀರಲ್ಲ, ಏನಾಗ್ಬೇಕಿತ್ತು?
ಅದು ಮಮ್ಮಿ ಮಮ್ಮಿ.
ನುಲ್ದದು ಸಾಕು, ಹೇಳಿ ವಿಷಯಕ್ಕೆ ಬನ್ನಿ.
ಮಮ್ಮಿ, ನಾವು PG ಹೋಗ್ತೇವೆ.
ಹೋಗು.
ತಮ್ಮನು ಕರ್ಕೊಂಡು ಹೋಗ್ತೇವೆ ಅಂತ.
ಅವನ್ಯಾಕೆ? ಅವನ ಆಗ್ಲೇ ಬಂದ್ನಲ್ಲ, ಇನ್ಯಾಕೆ?
ಏನ್ ಮಮ್ಮಿ ನೀನು?
ಏನಾಯ್ತಪ್ಪ?
ಮತ್ತೆ ನಾನು ಹೋದ್ರೆ ಏನಾಗುತ್ತೆ? ಅಕ್ಕ ಇಲ್ವಾ ಅಲ್ಲಿ?
ಅಕ್ಕ ಇದ್ದಾಳೆ, ನೀನು ಅತ್ತೆಗೆ ಕಿರಿಕಿರಿ ಮಾಡ್ತೀಯ ಅಂತ ಅಲ್ವಾ?
ಏನ್ ಕಿರಿಕಿರಿ?
ಮತ್ತೆ ಅವ್ರು ಬಡಿಸೋಗಲ್ಲ, ತುಂಟಾಟ ಮಾಡ್ತೀಯಂತೆ.
ಇಲ್ಲ ಅಮ್ಮ.
ಮತ್ತೆ ಅತ್ತೆಗೆ ರೇಗಿಸ್ತೀಯಂತೆ, ಅತ್ತೆ ಹೇಳ್ತಾ ಇದ್ಲು.
ಏನಾಗುತ್ತಮ್ಮ ರೇಗಿಸಿದ್ರೆ?
ಹಾಗೆಲ್ಲ ರೇಗಿಸ್ತಾರ ಚಿಕ್ಕಿಗೆ?
ಸಾರಿ ಕೇಳ್ತೀನಿ ಚಿಕ್ಕಿಗೆ.
ಸರಿ ಸರಿ.
ಹ್ಞೂ ಅಮ್ಮ.
ಮತ್ತೆ ಮಗ, ಅವರನ್ನು ಚಿಕ್ಕಿ ಅಂತ ಕರಿಬೇಕು, ಅತ್ತೆ ಅತ್ತೆ ಅಂತ ಕರಿಬೇಡ.
ಅಯ್ಯೋ ಹೋಗಮ್ಮ, ನಂಗೆ ಚಿಕ್ಕದಿಂದ ಅತ್ತೆ ಅತ್ತೆ ಅಂತ ಕರೆದು ಅದೇ ಬರುತ್ತೆ, ಚಿಕ್ಕಿ ಅಂತ ಒಮ್ಮೊಮ್ಮೆ ಮಾತ್ರ ಬರೋದು.
ಅದೇ ಮಗ, ಅದನ್ನ ಯಾಕೆ ಅಭ್ಯಾಸ ಮಾಡ್ಕೊಂಡು?
ಅಯ್ಯೋ ಹೋಗಮ್ಮ.
ಥು, ಇವಾಗ ಒಂದು ಮುಗಿಲಿಕ್ಕಿಲ್ಲ. ಚಿಕ್ಕಿ ಅತ್ತೆ ಚಿಕ್ಕಿ ಅತ್ತೆ ಒಂದು ಕರೆಕ್ಟಾಗಿ ಕರೆದಿದ್ದು ಏನಾಗ್ತಿತ್ತು ನಂಗೆ? ಈ ಅಮ್ಮಂದೊಂದು ಹಳೇ ಪುರಾಣ ಎಲ್ಲ ಹಾಗೆ ಟೇಪ್ ರೆಕಾರ್ಡ್ ಎಲ್ಲ ಹಾಗೆ ಹೇಳ್ತಾ ಇದ್ದಾಳೆ.
ಏನೇ ಅನು ಗೊಣಗ್ತಿದ್ಯಾ? ಏನ್ ಗೊತ್ತಾಗಲ್ಲ ಅನ್ಕೊಂಡ್ಯಾ? ಸಾಕು ಸಾಕು ಉಂಡಿದ್ದು, ನಂಗೇನು ಗೊತ್ತಾಗಲ್ವ?
ಏನಿಲ್ಲ ಅಮ್ಮ.
9 ತಿಂಗಳು ಹೆತ್ತು ಸಾಕಿದ ತಾಯಿ ನಾನು ನಿಂಗೆ ಏನು ಗೊತ್ತಾಗಲ್ಲ ಅನ್ಕೊಂಡ್ಯಾ? ಅಷ್ಟಕ್ಕೂ ನಿನ್ನ ಮನ್ಸಿನ ಮಾತು ನಂಗೇನು ಗೊತ್ತಾಗಲ್ವಾ? ಎಲ್ಲ ಗೊತ್ತಾಗುತ್ತೆ, ಆದ್ರೂ ಸುಮ್ಮನಿದ್ದೀನಿ.
ಹೌದು ಹೌದು, ಅಮ್ಮ ಸೈಕಾಲಜಿ ಕಲಿಸ್ತಾಳೆ. ನನ್ನ ಮನ್ಸಿನ ಮಾತು ಅಮ್ಮನಿಗೆ ಗೊತ್ತಾದ್ರೆ ಕತೆ ಗೋವಿಂದ. ನನ್ನ ಮನ್ಸಲ್ಲಿ ಹಿಡಿತದಲ್ಲಿ ಇಟ್ಕೋಬೇಕಪ್ಪ. ಸಚಿನ್ ನೆನ್ಸ್ಕೊಂಡು ಅಮ್ಮನ ಎದುರು ಬಂದ್ರೆ ಅಮ್ಮನಿಗೆಲ್ಲ ಗೊತ್ತಾಗುತ್ತೆ ಆಮೇಲೆ. ಛೆ. ಅಥವಾ ತಮ್ಮ ಏನಾದ್ರೂ ಹೇಳಿದ್ನಾ?
ಏನೇ?
ಲೋ ತಮ್ಮ.
ಏನಕ್ಕ?
ಹ್ಮ್.
ಏನು?
ಹ್ಮ್.
ಹ್ಮ್.
ಏನು?
ಇಲ್ಲ ಇಲ್ಲ, ನಾ ಹೇಳಿಲ್ಲ.
ಏನು ಇಬ್ರು ಏನೋ ಪಿಸು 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 ಮಾತಾಡ್ತಿದ್ದೀರಾ? ಏನು ಕಣ್ಣಲ್ಲೇ ಮಾತಾಡ್ಕೊಡ್ತಿದ್ದೀರಲ್ಲ?
ಅಯ್ಯೋ ಏನಿಲ್ಲ ಅಮ್ಮ.
ಏನೋ ಇದೆ ಮಾತು.
ಅಯ್ಯೋ ಅಮ್ಮ, ನೀನೊಂದು ಯಾಕಮ್ಮ ಈಗೆಲ್ಲ ಆಡ್ತೀಯ? ಅಮ್ಮ, ನಾಳೆ ಸೌಮ್ಯ ಕರ್ಕೊಂಬರ್ತೀವಿ ಮನೆಗೆ.
ಯಾವ ಸೌಮ್ಯ? ಆ ಹಳ್ಳಿಯಿಂದ ಬಂದಿರೋದು ಅವಳ?
ಹ್ಞೂ ಅಮ್ಮ, ಅವಳೆ.
ನೀನೇನು ವಾಯ್ಸ್ ರೈಸ್ ಮಾಡ್ತಿದ್ಯಾ?
ಅದು ಸುಮ್ಮನೆ ಅಮ್ಮ.
ಏನು ಸೌಮ್ಯ ವಿಷಯ ಬರೋವಾಗ ಬೊಬ್ಬಾಡುತ್ತೀಯಾ?
ಅಯ್ಯೋ ಪಾಪ ದುಡ್ಗೆಲ್ವಾ.
ಸರಿ ಸರಿ, ಕರ್ಕೊಂಬನ್ನಿ.
ಓಕೆ ಅಮ್ಮ.
ಸರಿ ಸರಿ, ನನಗೆ ನಂದೇ ಕೆಲಸ ಇದೆ, ನಾನು ಹೋಗ್ತೀನಿ.
ಬಾಯ್ ಅಮ್ಮ, ಟೇಕ್ ಕೇರ್.
ಸರಿ ಸರಿ. ಏನೋ ಇದೆ ಮಾತ್ರ ಮಕ್ಕಳು ಹೇಳ್ತಿಲ್ಲ, ಏನೋ ಇದೆ, ತಿಳ್ಕೊಬೇಕು, ಸ್ವಲ್ಪ ಟೈಮ್ ಮಾಡ್ಕೋಬೇಕು, ಫ್ರೀ ಮಾಡ್ಕೊಂಡು ಎಲ್ಲ ತಿಳ್ಕೊತೀನಿ.
ಲೋ ತಮ್ಮ, ನೋಡ ಕಡೆ ಅಮ್ಮ ನಾನು.
ಏನಕ್ಕ?
ಅಲ್ಲೋಡು, ನಿನ್ ಹಿಂದೆ ಅಮ್ಮ ಏನೋ ಮಾತಾಡ್ತಾಳೆ.
ಓ, ಅಮ್ಮ ಹೋಗ್ಲಿಲ್ವಾ? ಏನೋ ಮನ್ಸಲ್ಲಿ ಮಾತಾಡ್ಕೊಂಡು ಅಲ್ಲೇ ನಿಂತ್ಕೊಂಡೆಲ್ಲ. ಏನಮ್ಮ, ಏನಾಯ್ತು?
ಏನಿಲ್ಲ, ಏನಿಲ್ಲ.
ಏನೋ ಯೋಚನೆ ಮಾಡ್ತಿದ್ಯಾ? ಹೂನಮ್ಮ. ಏನೇ ಅಕ್ಕ, ಅಮ್ಮ ಏನೋ ಮಾತಾಡ್ಕೋತಿದ್ಲು?
ಹಾ, ಅದೇ ಮನ್ಸಲ್ಲಿ ಏನೋ ಮಾತಾಡ್ಕೊತಿದ್ಲು, ಏನೋ ಗೊತ್ತಾಗಿದೆ ಇರ್ಬೇಕು.
ಏನ್ ಗೊತ್ತಾಗಿರುತ್ತೆ ಅಕ್ಕ?
ಏನಾದ್ರೂ ಗೊತ್ತಾಗಿರ್ಬೋದು.
ಸರಿ ಸರಿ, ಪಬ್ಬಿಗೆ ಹೋಗೋಣ.
ಲೋ ತಮ್ಮಣ್ಣ, ಸ್ವಲ್ಪ ನಿಧಾನ ಕೇಳು, ಅಮ್ಮನಿಗೆ ಕೇಳಿಸ್ಬೇಕಂತ ಹೇಳ್ತೀಯಾ?
<laughs> ಸಾರಿ ಅಕ್ಕ.
ಏನಾದ್ರು ಹೇಳು ಸಾಕು, ಸಾರಿ ಅಂತ ಕೇಳ್ತೀಯಾ? ಸಾರಿ ಕೇಳಿದೆಲ್ಲ ಸರಿ ಆಗುತ್ತಾ?
ಅಕ್ಕ, ನಾನು ಏನ್ ಮಾಡ್ಲಿ, ನಂಗೇನ್ ಗೊತ್ತಿತ್ತು?
ಏನೋ ಪುಣ್ಯ, ಅಮ್ಮ ಹೋದ್ಮೇಲೆ ನೀನ್ ಹೇಳ್ದೆ.
ಅಕ್ಕ, ಕಾಲ್ ಮಾಡು ಸೌಮ್ಯಂಗೆ.
ಇಲ್ಲ ತಡಿಯೋ ಮಾರಾಯ, ನೋಡು ಅವಳೇ ಕಾಲ್ ಮಾಡಿದ್ದು. ಹಲೋ ಹಲೋ, ಕೇಳಿಸ್ತಾನೆ ಇಲ್ಲ? ಹಲೋ, ಹಾ ಹೇಳನು, ಕೇಳಿಸ್ತಿಲ್ವಾ? ಕೇಳಿಸ್ತಿದೆ ಅನು. ಇಲ್ಲ ಬಾರೆ, ಹೊರಗಡೆ ಹೋಗೋಣ. ಹೊರಗಡೆ ಇಷ್ಟೊತ್ತಲ್ಲ ಯಾಕೆ? ನಿಂಗೆ ತುಂಬಾ ಪ್ಲೇಸ್ ತೋರ್ಸೋಕಿದೆ ಬಾ. ಇವಾಗ್ಲಾ? ಹೂ ಕಣೆ ಬಾ. ಅಯ್ಯೋ, PG warden ಬೇರೆ ಹೇಳಿಲ್ಲ. ಅಯ್ಯೋ, ಅವರು ಆಂಟಿ ಅಂತ ಗೊತ್ತಿಲ್ವಾ? ನಾನು ಹೇಳ್ತೀನಿ. ಹೌದು, ನಿಂಗ ಆಂಟಿ ನಂಗ ಆಂಟಿ ಅಲ್ವಲ್ಲ, ನಾವೆಲ್ಲ ಆ ತರ ಮಾಡೋದು ತಪ್ಪಲ್ವಾ? ಲೇ, ಏನಾಗಿದೆ ನಿಂಗೆ? ಖಡಕ್ಕಾಗಿ ಹಳ್ಳಿ ಅಂದ್ರೆ ಹಳ್ಳಿ ಅಲ್ವಾ? ನಾವೇನು ತಪ್ಪು ಮಾಡಿಲ್ಲ, ಆಂಟಿ ಜೊತೆ ನಾಳೆ ಮಾತಾಡ್ತೀನಿ. ಅಯ್ಯೋ ಹಾಂಗಲ್ಲ ಅನು, ಮತ್ತಿನ್ ಹೇಗೆ? ಸರಿ ಆಯ್ತು, ಬರ್ತೇನೆ. ಬರ್ತೇನೆ ಅಲ್ಲ, ಬರ್ಲೇಬೇಕು. ಹ್ಞೂ ಕಣೆ ಆಯ್ತು.
ಏನಕ್ಕ, ಏನಂದ್ಲು ಏನಂದ್ಲು?
ಲೋ ತಡಿಯೋ.
ಛೇ ಅಕ್ಕ ಒಂದು, ನಾನು ಯಾವಾಗ್ಲೂ ಕ್ಯೂರಿಯಸ್ ಆಗಿದ್ರೆ ಅದನ್ನ ಯಾವಾಗ್ಲೂ ನಿರಾಸೆ ಮಾಡ್ತೀನಿ.
ಇಲ್ಲ ಮಾರೆ ಒಮ್ಮೆ.
ಹ್ಞೂ ಸರಿ.
ಏನಾಯ್ತನು? ಏನಿಲ್ಲ ತಮ್ಮಂದೊಂದು. ಹೌದಾ?
ಏನಕ್ಕ, ಏನಂದ್ಲು?
ಬರ್ತಾಳಂತೆ.
ಏ ಜಿಂಕ್ ಚಕ ಚಕ ಜಿಂಕ್ ಚಕ ಚಕ.
ನಿಂದೊಂದು ನೋಡಿದ್ರೆ ಯಾವಾಗ ನೋಡಿ ಅದೇ ಮಾಡು ನೀನು ಸುಂಕ.
ಏನಕ್ಕ, ಖುಷಿನೂ ಪಡೋದ್ ಬೇಡ್ವಾ?
ಸರಿ ಸರಿ ಆಯ್ತು. ಫೋನ್ ಕಟ್ ಮಾಡಲಿಲ್ಲ. ಅವಳು ಬರ್ತಾಳಂತೆ, ನೀನು ಹಾರಾಡ್ಬೇಡಿ, ಅವಳೆದ್ರು ಗೊತ್ತಾಗೋದಾಗೆ ನೋಡ್ಕೊ.
ಏನಕ್ಕ, ಏನ್ ಗೊತ್ತಾಗೋದು ನೋಡ್ಕೋಬೇಕು?
Love is matter.
ಅಯ್ಯೋ ಇಲ್ಲಪ್ಪ, ಹೇಳಲ್ಲ.
ಹಾ ಸರಿ, ನಾನು ಏನಾದ್ರು ಟ್ರೈ ಮಾಡ್ತೀನಿ.
ಸರಿ ಅಕ್ಕ, ಆಯ್ತು.
ಸಾಕು ಸಾಕು ಕುಂದದು, ಸುಮ್ಮನೆ ಕೂತ್ಕೋ.
ಸರಿ ಅಕ್ಕ, ಎಷ್ಟು ಗಂಟೆಗೆ ಹೋಗೋಣ ಅಕ್ಕ?
ನಿಲ್ಲು, ಅವಳು ಬರ್ತಾಳೆ ಆಮೇಲೆ.
ಅಕ್ಕ ಅಕ್ಕ, ಕ್ಯಾಬಲ್ಲಿ ಹೋಗೋಣ?
ಸರಿ ಸರಿ, ಅದರಲ್ಲೇ ಹೋಗೋದು.
ಸರಿ ಅಕ್ಕ, ಆಯ್ತು. Thank you, thank you so much ಅಕ್ಕ, ಲವ್ you.
ಇದಕ್ಕೇನು ಕಮ್ಮಿ ಇಲ್ಲ, ಡ್ರಾಮಾ ಮಾಡ್ತಾನೆ ಡ್ರಾಮಾ. ನಿಜ ಪ್ರೀತಿ ಇದ್ರೆ ಏನಾಗಿರ್ಬೋದು.
ಹಬ್ಬ ಅಂತೂ ಅಕ್ಕ ಏನೋ ಹೆಲ್ಪ್ ಮಾಡ್ತಾರೆ ಅಂತಂದಲ್ಲ, ಸಾಕು. ಅಕ್ಕ ಅಂದ್ರೆ ನನ್ನ ಜೀವ, ಅದು ಗೊತ್ತಲ್ವಾ?
ಏನು ಗೊಣಗ್ತಿದ್ಯಾ?
ಏನಿಲ್ಲ ಅಕ್ಕ.
ಸರಿ ಸರಿ.